Sharanu.
ನಮಸ್ಕಾರ ದನಿ.
ಬಾ ಬಾ, ಬಾ.
ಇಲ್ಲ.
ಇಲ್ಲ, ಕುಂದ್ರ ಬಾ, ಕುಂದ್ರ ಬರ್ರ. ಏನು ಡಲ್ ಆದಾಗಿಲ್ಲ?
ಏನ್ರಿ, ಭಾಳ ಚಿಂತೆ ಹತ್ತಿ ಬಿಟ್ಟತಿ. ನಮ್ಮ ಮಾವ ಭಾಳ ಕಾಡಕತ್ತ ಬಿಟ್ಟಾನ್ರಿ.
ಯಾಕ?
ಮಗಳು ಕೊಡ್ತೀನಂತ ನಮ್ಮ ಅವನ ಕಡೆಯಿಂದ ವಚನ ತಗೊಂಡು.
ಹೌದು, ನಿಮ್ಮವರು ಬಂದ ನಮ್ಮ ದೈದರ ಸಂಕ್ಷಮನ ಆಗೈತಿ.
ಹ್ಞೂ ರೀ, ಈಗ ಏನು ಏನು ಮಾಡಿದ್ರೆ ಹೆಣ್ಣು ಕೊಡಕತ್ತ ಇರಲ್ಲ, ಅಧರ್ಮದಿಂದ ನಡ್ಯಾಕತ್ತಾನ್ರಿ.
ನಮಗ್ ಗೊತ್ತೈತೆ. ಅಲ್ಲ, ಯಾಕ?
ಅವ ದೊಡ್ಡ ಹೊರದೇಶ ಇಲ್ಲ, ಅದು ಹೊರದೇಶದವರಿಗೆ ಕೊಡ್ತೀನಿ, ಅವ ಬೇರೆ ದೇಶಕ್ಕೆ ಕೊಡ್ತೀನಿ, ದೊಡ್ಡ ನೌಕರದಸ್ತ ಕೊಡ್ತೀನಿ ಅಂತ ನಿಂತಾನ್ರಿ.
ಅಲ್ಲ, ನೀ ಏನ್ ಕಮ್ಮಿ ಆಗ್ಯೋ?
ಅದಕ್ಕೆ ನಮ್ಮಮ್ಮ ಹೊಟ್ಟೆ ಮೇಲೆ ಹಿಡ್ದಾಳ. ಆಕಿ ನಮ್ಮ ಸೊಸಿನೂ ಹೊಟ್ಟೆ ಮೇಲೆ ಹಿಡ್ದಾಳ. ನನಗೆ ಆಗಾಗ ಬೆಟ್ಟ ಎಲ್ಲ ಮಾಡ್ತಾಳ. ಅದಕ್ಕೆ ಅವ್ನು ಹೆಂಗೆ ದಾರಿಗೆ ತರ್ಬೇಕು ಅನ್ನೋದು ಗೊತ್ತಾಗೋಲ್ರಿ.
ಅಲ್ಲಲ್ಲ, ಒಣ್ಣೆದ್ದು ನಿಮ್ಮ ತಾಯಿ ಋಣ ಭಾಳ ಐತೆ ಆ ಮನೆಗೆ.
ಹ್ಞೂ.
ಆಕಿ ಆ ಮನೆ ಹೆಣ್ಮಗಳಲ್ಲ, ಗಂಡು ಮಗ ಕಚ್ಚಿ ಹಾಕಿ ದುಡ್ದು ಆ ಮನೆ ಸೃಷ್ಟಿ ಮಾಡ್ದಕ್ಕೆ ಆಕಿ. ತಪ್ಪಲ್ಲ. ಒಣ್ಣೆದ್ದು ಅದು ಮಹಾಪಾಪ ನಿಮ್ಮ ಮಾವ ಮಾಡೋದು. ಆದ್ರೆ ನಮ್ಮ ದೈದೊಳಗ, ನಮ್ಮ ಹಿರೇತನದೊಳಗನ ಆ ಹುಡುಗಿ ಹುಟ್ಟಿದ ತಕ್ಷಣ ನಿನ್ನ ಹೆಸರು ಹೇಳೈತಿ, ಹೇಳಿ ನಿಮ್ಮವರಿಗೆ ಉಡಿಯಾಕ ಸತಿ ಹಾಕಿವಿ ನಾವು. ಇದು ದೈದರ್ ಮಾತ್ರ ನಾವು ಸರುವುದಿಲ್ಲ. ಆದ್ರೆ ಈ ರೀತಿ ಅವ ಅಡ್ಡದಾರಿ ತಪ್ಪಾಡ್ದು. ಆದ್ರೆ ಒಂದು ಋಣಾನುಬಂಧ ಅಂತ ಹೇಳ್ತೈತಿ. ಆ ಋಣಾನುಬಂಧ ನಿನ್ನ ತಪ್ಸಕ್ಕಾಗೋದಿಲ್ಲ, ನಿನ್ನ ಆಕಿನ ಬದಲಾವಣೆ ಮಾಡಕ್ಕೆ ಯಾರಿಗೂ ಆಗೋದಿಲ್ಲ. ಅದು ಏನಾಯ್ತು, ಒಂದು ಕೆಲಸ ಮಾಡ್ತೇನೆ ನೀನು.
ಹ್ಞೂ ರೀ.
ಅವ ಕೊಡುದಿಲ್ಲ ಅನ್ನಕತ್ತೇನಲ್ಲ, ಅವ ಹೆಂಗೆ ಆಟ ಆಡ್ತಾನ ಆಡ್ಲಿ.
ಹ್ಞೂ ರೀ.
ತಿಳಿತಾ?
ಹ್ಞೂ ರೀ.
ಅದಕ್ಕೆ ನಾವು ಆಟ ಆಡ್ತೀವಿ.
ಹ್ಞೂ ರೀ.
ನೀನು ಕ್ಯಾವಿ ಅರ್ಬಿ ಹಾಕ್ಕೊಂಡು ಬೀರ್ ದೇವ್ರ ಗುಡಿ ಕುಂದ್ರು.
ಹ್ಞೂ ರೀ.
ಆ ಬಸನ ಹುಡುಗನ ಅಲ್ಲಿ ಕಳಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಹ್ಞೂ ರೀ, ಪುಣ್ಯ ಕಟ್ಕೊಡಿ.
ಹಾಂ, ಯಾಕೆ ನೀ ಚಿಂತೆ ಮಾಡಬೇಡ.
ಹ್ಞೂ.
ಅವನು ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ನೀ ಹೇಳಿದ ಪ್ರಕಾರ ಅಲ್ಲಿ ಕುಂದ್ರು. ಅದನ್ನ ಏನು ಆಟ ಆಡ್ಬೇಕು ನಾ ಆಡ್ತೀನಿ.
ಆಯ್ತು ಆಯ್ತು, ಬನ್ರಿ ಹಂಗಂದ್ರೆ ಬನ್ನಿ.
ಬಸಗೌಡ್ರ, ಏನ್ರಿ ಅವಸರ ಮಾಡಿ ಹೊಂಟಿರಲ್ಲ, ಎಲ್ಲಿ ಹೊಂಟಿರಿ? ಬರ್ರಿ ಇಲ್ಲಿ.
ಬಾ ಬಸಪ್ಪ, ಎಲ್ಲಿ ಹೊಂಟಿಯಲ್ಲ?
<laughs> ಮೌನೇಶನ ಬಂದ್ ತಡಿಪ. ಹೋ, ಲೆಕ್ಕ ಪಿರಿ ಕುಂತಾನ ಇಲ್ಲೇ ಕಂಬ್ಳೆ. <laughs> ಏನ್ಪಾ ಮನುಷ್ಯ, ರಾಶಿ ನಡ್ದೈತನ?
ಹಾ, ಹ್ಞೂನ್ರಿ.
ಚಲೋ ಆಯ್ತು ಬಿಡಪ್ಪ.
ಹಾ.
ಏನ್ ಬಿಡ ಮಾರ, ಏನ್ ಚಲೋ ಐತಿ, ಏನ್ ಮಾಡೋದೈತಿ? ನನ್ನ ತಲ್ಯಾಗ ಒಂದ್ ಚಿಂತೆ ಹೋಗ್ಬಿಟ್ಟೈತಪ್ಪ ಮಾರಾಯ. ಏನಿಲ್ಲ, ಒಬ್ಬನ ನೋಡೇನ್ ನಾನು, ಅವ ಎಲ್ಲಾ ಕಡೆಗೂ ಬರ್ತಾನ, ನನಗೆ ಕಾಡ್ತಾನ, ಹೊಕ್ಕಾನ. ಆದ್ರ ಅವ ನನ್ನ ಹಳೆ ಅನ್ಸಾಕತ್ತೈತಿ. ಪರಂತು ತಲಿ ಸುದ್ದ ಇಲ್ಲ ನಂದ. ಏನ್ಪ ಹಿರಿಯ? ಏನ್ ಮಾಡ್
ಗೌಡ್ರ, ಯಾಕೆ ಚಿಂತೆ ಮಾಡ್ತೀರಿ? ಬೀರಪ್ಪನ ಗುಡಿಗೆ ಸ್ವಾಮಿಗಳು ಬಂದಾರ, ಭೇಟಿ ಆಗ್ರಿ, ಇದ್ಕಿದ್ದಂಗ ಹೇಳ್ತಾರ. ಯಾಕ್ರಿ ಮಾವ್ರ, ಕರ್ಕೊಂಡ್ ಹೋಗಿ ಭೇಟಿ ಮಾಡ್ರಿ. ಹೇಳ್ರಿ, ಅವ್ರನ್ನ ಕರ್ಕೊಂಡ್ ಹೋಗಿ ಭೇಟಿ ಮಾಡ್ಸ್ರಿ, ಕರ್ಕೊಂಡ್ ಹೋಗ್ರಿ.
ಬರ್ರಿ ಗೌಡ್ರ, ಕರ್ಕೊಂಡ್ ಹೋಗ್ತೇನಿ.
ಬಾ ಹಿರಿಯ, ಬಾ.
ಬರ್ರಿ. ಬೀರದೇವ್ರ ಗುಡಿಗೆ ಹೋಗೋಣ ಬರ್ರಿ.
ಹಾ ಹಾ. ಅಲ್ಲ ಹಿರಿಯ, ಈಗ ನಾನು ಕರ್ಕೊಂಡ್ ಹೊಂಟಿಯಲ್ಲ, ಹೇಳಿಕೆ ಖರೆ ಆಕತ್ತನ ಅವ್ರದ್ದು?
ಕರೆ ಆಕತ್ರಿ.
ಹ್ಮ್.
ಮತ್ತ
ನಡಿ ಬಾ ಹಂಗಾರ.
ನಿಮ್ಮ ಅವ್ರ ಯಾವಾಗ ಬರ್ತಾರ್ರಿ?
ಬರ್ತಾರ್ಲಿ, ಪ್ಲಾನ್ ಹಾಕೀನಿ. ಒಕ್ಲಿ ಮಾಡಕತ್ತಿದ್ರಲ್ಲ ಅಲ್ಲಿ, ಮೋನೇಶನಿಗೆ ಹೇಳಿ ಬಂದಿನಿ, ನಮ್ಮ ಕಮಲಿ ಅಜ್ಜಿಗೆ ಹೇಳಿ ಬಂದಿನಿ. ಅಗ್ದಿ ಪ್ಲಾನ್ ಪತ್ತ ಸೇರಿ ಹುಡುಕ್ಯಾರ ಅವರು. ನನ್ನ ಅಂತೇಳಿ ಬರ್ತಾನ, ಅವಾಗ ಆಟ ಆಡ್ತಾನಲೇ ಮರಿಯ. ಹಾ, ಅಲ್ಲಿ ಮಟ್ಟ ಒಂದು ಡ್ಯಾನ್ಸ್ ಮಾಡಿ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನುಸ, ಮನುಸನ ಮಧ್ಯ ಕೀಳ್.
ಇಲ್ಲೇ ಅದಾರ್ರಿ ಸ್ವಾಮಿಗಳು.
ಅಯ್ಯೋ ಹೌದಲ್ಪ, ಶರಣಪ್ಪ, ಶರಣ ದೇವ್ರ, ನಮಸ್ಕಾರಪ್ಪ. ಪಾದಕ್ಕೆ ಬಿದ್ದೆ. ಶರಣು ಯಪ್ಪ ನನ್ನಪ್ಪ, ಶರಣು ಶರಣಪ್ಪ. ಹಾ.
ಶಂಭೋ ಹರ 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 ಮಹಾದೇವ.
ಅಯ್ಯಪ್ಪ.
ಶಂಭೋ ಹರ ಹರ ಮಹಾದೇವ. ಬಾ ಕುಂದ್ರು, ಕುಂದ್ರು, ಕುಂದ್ರು.
ಹಾ.
ನಿನ್ನ ಚೇರಪಟ್ಟಿ ನೋಡಿ ಒಂದು ಭವಿಷ್ಯ ಹೇಳೇನ ಮಗ.
ಅದಿರ್ಲಿ ಬಿಡ್ರಿ, ನಿಮ್ಮನ್ನ ನಾನು ಎಲ್ಲೇ ನೋಡೇನಲ್ಲ.
ಅನುಮಾನ ಪಡ್ತೀಯಾ? ಲೇ ಶಿಷ್ಯ, ಎದ್ದು ಬರಲಿ ಅವನ್ನ.
ಅಯ್ಯಪ್ಪ, ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯೋ, ಅಯ್ಯೋ, ಅಯ್ಯೋ. ನೋಡ್ರಿ.
ಅನುಮಾನ ಪಡ್ತೀಯ ಮಗನ? ಮೊನ್ನೆ ಬನಶಂಕರಿ ಜಾತ್ರೆಗೆ ಹೋದಾಗ ಒಂದು ಚಲೋ ದಬರಿ ತಗೊಂಡು ಹೋಗಿದ್ದೆ, ಹೌದಲ್ಲ?
ನಾ ಡಬರಿ ತಗೊಂಡು ಹೋಗಿದ್ದಿ ಮಗ್ ಹೆಂಗ್ ಗೊತ್ತಾತು?
ಮಹಾತ್ಮರು ಸತ್ಪುರುಷರ ಮನೆ ಸುಳ್ಳು ಹೇಳ್ತೀಯ ಮಗನ?
ನಿಮ್ಗೆ ಹೆಂಗ್ ಗೊತ್ತಾತ್ರಿ ಇದು?
ಮಹಾನ್ ಪಾವನ ಪುರುಷರು ಇಲ್ಲಿ ಕುಂತಲ್ಲೇ ಆಟ ಆಡಿಸ್ತಾರೆ ಮಕ್ಕಳನ್ನ.
ಹೌದ್ರಿ, ಮನ್ಯಾಗ ಹೆಂಡತಿ ಅಂತ ಸತ್ ಹೋಗಿದ್ಲ ಅಂತೇಳಿ ಆಕಿನ ನಮ್ಮ ಡಬರಿನ ಕರ್ಕೊಂಡ್ ಜಾತ್ರೆಗೆ ಹೋಗಿದ್ದಂತೂ ಖರೆ ನಾನು. ಆದ್ರ ಇವ ಯಪ್ಪ ಡಬರಿ ಇಲ್ಲೇ ಇಲ್ಲ.
ದಬರಿ ಸುಟ್ಟ ಸಂಗ್ಯನ್ ಜೋಡಿ ಓಡಿ ಹೋದ್ಲಕ್ಕಿ.
ಹಾ ಹೌದು, ಅವನು ನಾನು ಬೆನ್ನ ಹತ್ತಿ ಬಂದಿದ್ದ ಸಂಗ್ಯಾ ಸುಟ್ಟಾಗ ಆದ ಮಗನ ಹಾರಿಸ್ಕೊಂಡು ಹೋಗ್ಯಾನ. ಯಪ್ಪ, ಇನ್ನು ಆಕಿ ಯಾವಾಗ ಬರ್ತಾಳ?
ನೋಡ್ತಮ್ಮ, ನಾ ಹೇಳ್ದಂಗೆ ಕೇಳು. ಇಲ್ಲೊಬ್ಬ ಶಿಷ್ಯ ಬರಾಕತ್ತ ಅಂತಡಿ, ಒಂದು ಭವಿಷ್ಯ ಹೇಳಿಂದ ಹೇಳ್ತಾನೆ ಮಗನ.
ಹೌದಾ?
ಬಾ ಬಾ ಬಾ. ಹೌದಾ? ಬಾ ಬಾ ಬಾ. ಜಾತಕ.
ಹುಚ್ಚೊಳೆ ಮಗ ರೇಷನ್ ಕಾರ್ಡ್ ತಂದಾನ. ಮಗನೇ, ನಿನಗೆ 5 ಮಂದಿ ಹೆಣ್ಮಕ್ಳು, ಇಬ್ಬರು ಗಂಡ ಮಕ್ಕಳು, 5 ಮಂದಿ ನೀ ಕೊಟ್ಟು ಬಿಟ್ಟಿದಿ, ಹೌದಲ್ಲ? ಕೊಟ್ಟನ್ ಕುಲಕ್ ಹೊರಗ ಹೋಗ್ಬಿಟ್ಟಾವು. ನಿನಗಿಬ್ರು ಹೆಂಡ್ರ, ಹೌದಲ್ಲ? ಒಬ್ರು ಮ್ಯಾಲೆ ಒಬ್ರು ತೆಳಗದಾರ, ಹೌದಾ? ಹೌದಲ್ಲ? <laughs> ನಿನಗ 56 ಕಿಲೋ ರೇಷನ್ ಬರ್ತೈತಿ, ಕರೆಕ್ಟ್ ಹೌದಲ್ಲ? ಗೃಹಲಕ್ಷ್ಮಿ ಬರ್ತೈತಿಲ್ಲ? ಆಯ್ತು, ತಥಾಸ್ತು ಮಗನೇ, ನಿನಗೆ ಒಳ್ಳೇದಾಗ್ಲಿ. ತಗೊಂಡು ಹೋಗು.
ಬಗ್ಗೆ ನಮಸ್ಕಾರ ಮಾಡ.
ಶಂಭೋ ಹರ ಹರ ಮಹಾದೇವ್. ಸಂಜೆ ಮುಂದೆ ಬಾ, ಒಂದು ಕ್ವಾರ್ಟರ್ ಕೊಡ ಹೋಗು. ಹೇಗಿದೆ ನನ್ನ ಕೈ ಚಳಕ?
ಏ ಬಹಳ ಅದ್ಭುತ ರೀಪ, ಬಹಳ ಅದ್ಭುತ. ನಾ ಏನೋ ತಿಳ್ಕೊಂಡಿದ್ನಿ, ಆದ್ರೆ ಇವನ್ ನಿಜವಾದ ಸ್ವಾಮಿನ ಅದನಪ್ಪ. ಯಪ್ಪ, ಹೆಂಗ್ ಮಾಡಿದೀಗ?
ನಿನ್ನ ಭವಿಷ್ಯ ಹೇಳಿದ ಮಗನ.
ನಾ ಅದಕ್ಕ ಬಂದೇನ್ರಿ, ಇಲ್ಲ ಹಿರಿಯ ನನ್ನ ಅದಕ್ಕ ಕರ್ಕೊಂಡ್ ಬಂದ.
ನಿನಗೊಬ್ಬಕ್ಕೆ ಮಗಳದಾಳ.
ಹೌದು.
ಅದ್ರೊಳಗ ಕಾಣದ ಕೈಗಳ ಆಟ ಆಡಕತ್ತಾವು.
ಹೌದಾ ಯಪ್ಪ?
ಶಂಭೋ ಹರ ಹರ ಮಹಾದೇವ್, ಹೌದಲ್ಲ?
ಈಗ
ಆ ಮಗಳನ್ನ ನೀ ದೊಡ್ಡ ಸಾಹುಕಾರಿ ಕೊಡ್ಬೇಕಂತ ಯೋಚನೆ ಮಾಡಿದೆ.
ಹೌದು ನನ್ನ ತಂದೆ.
ಚಿಂತೆ ಮಾಡಬೇಡ, ನಿನಗೊಬ್ಬ ಅಸಾಮಿ ಬರ್ತಾನ, ಹೇಳ್ತಾನ, ಒಬ್ಬ ದೊಡ್ಡ ನೌಕರದಸ್ತನ ದೊಡ್ಡ ಆಸ್ತಿ ಇದ್ದವನು ಕರ್ಕೊಂಡ್ ಬರ್ತಾನ ನಿನ್ನಂತಲೇ.
ಒಬ್ಬ ಅಷ್ಟಾದ್ರೆ ಏನಪ್ಪ ಯಪ್ಪ?
ಹಿಂದ ಮುಂದ ನೋಡದಂಗ ನಿನ್ನ ಮಗಳ ನಾವು ಕೊಡು.
ಆಗ್ಲಿಯಪ್ಪ, ನೀನ್ ಇಷ್ಟು ಹೇಳ್ತೀಯ ಅಂದ್ಮ್ಯಾಲ ವ್ಯವಸ್ಥೆ ಮಾಡ್ತೇನೆಪ್ಪ.
ಚೈನಾದಿಂದ ಬರ್ತಾನವ.
ಚೀನಾ ದೇಶದಾಗಿಂದ. ಹೌದಾ? ಆದ್ರೂ ನನಗೆ ಯಾಕೋ ನಿನ್ನ ಬಗ್ಗೆ ಸಂಶಯ ಬರಾಕತ್ತೋ ಯಜ್ಜ.
ಶಿಷ್ಯ ಹೇಳಲಿ, ಅವನು ಸಂಶಯ ಪಡ್ತಾನ.
ಯಪ್ಪ, ಹೊಡಿಬೇಡ್ರು, ಹೊಡಿಬೇಡ್ರು.
ಹೋದ್ರ ಮಗನ ಸಂಶಯ ಮಾಡ್ತೇನ. ಬಾ ಶಿಷ್ಯ, ಕುಂದ್ರು. ಸಂಶಯ ಮಾಡಬೇಡ.
ಹೌದಪ್ಪ. ಸಂಶಯ.
ಆದ್ರೆ ನಿಮ್ಮವ್ವ ಬಾಳ ನಿನ್ ಕಾಡಕತ್ತಾಳ. ಮೊಮ್ಮಗ ಕೊಡ್ಬೇಕು, ಮೊಮ್ಮಗ ಕೊಡ್ಬೇಕಂತ ಹೇಳಿ.
ಹೌದಲ್ಲ ಅಜ್ಜ? ಹೌದ್, ನಮ್ಮವ್ ನನಗೆ ಹೋಗಿ ಬಿದ್ದ ಬಿಟ್ಟಾಳ. ನಾನಾರ ನನ್ನ ತಂಗಿ ಮಗ ಕೊಡ್ಬೇಕಂತ ಆಕಿ ಆಟನ, ನನಗರ ಆಕಿ ಕೊಡೋದು ಅವ್ನ್ ಕೊಡೋ ಮನಸ್ಸಿಲ್ಲ. ನಾ ಕೊಟ್ರೆ ದೊಡ್ಡ ಶ್ರೀಮಂತಗ ಕೊಡವ ಅಂತ ನನ್ನ ತಲ್ಯಾಗ. ಒಟ್ಟು ಮನ್ಯಾಗ ಗದ್ಲ ಹತ್ತಿ ಬಿಟ್ಟೈತಪ್ಪ ಯಪ್ಪ. ಉಂಡದ್ ಸೇರ್ವಲ್ಲ, ನಿಂತ ಸೇರ್, ಒಟ್ಟ ಕನಸಿನ್ಯಾಗ ಸಹಿತ ಬೆಚ್ಚ ಬೆಚ್ಚ ಬೀಳಾಕತ್ತೇನೋ ಮಾರಾಯ. ನಾನು ಏನ್ ಹೇಳ್ಬೇಕು ನಡ್ಕತಿ.
ಮಗ ಹೆಂಗ್ ಬರ್ಬೇಕನ ಮಾಡು. ಹಾ, ಆಯ್ತು, ಈಗ ಹೋಗಿ ಬಾ. ಅವ ನಿನಗ ನಾಳೆ ಬೆಳಿಗ್ಗೆ ನಿನಗೆ ಸಿಗತಾನವ.
ನಾಳೆ ಏನ್ ನಾಳೆನಾ?
ನಾಳೆ ಬರ್ತಾನವ.
ಹಿಂಗಾದ್ರೇನು ತಯಾರಾಗೇ ಬಂದ್ಬಿಡ್ತೇನೆ ನಮ್ಮ ಹಿರಿಯನ್ ಕರ್ಕೊಂಡು.
ಹೋಗು, ಒಳ್ಳೇದಾಗ್ಲಿ.
ಎರಡೇಪ್ಪ.
ಶಂಭೋ ಹರ ಹರ ಮಹಾದೇವ್.
ಏ ನಮಸ್ಕಾರ ಮಾಡುವ, ಹೋಗೋಣ. ಲಘು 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 ಲಘು.
ನೀ ಮುಂದ್
ಯಮ್ಮ, ನಾ ಗುಡಿಗೆ ಹೋಗ್ಬರ್ತೀನಿ. ಅಮ್ಮ, ನಾ ಹೇಳದ್ ಕೇಳಿಸ್ತ ನಿಂಗ? ಯಾಕೆ ಯಾವಾಗ್ಲೂ ಏನೋ ಒಂದು ಯೋಚನೆ ಒಳಗ ಕುಂತಿರ್ತಿದ್ಯಲ್ಲ? ನೋಡ, ನೀನ ಬಹಳ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಹೇಳ್ದಂಗ ಅಪ್ಪ ಒಂದಲ್ಲ ಒಂದ್ ದಿವ್ಸ ಗೊತ್ತಾಗೇ ಆಕೈತಿ. ಮಾಮಾಗ ನನ್ ಕೊಟ್ಟು ಮದ್ವಿ ಮಾಡ್ತಾರ. ಬಹಳ ಚಿಂತೆ ಮಾಡಕ್ ಹೋಗ್ಬೇಡ. ಅದು ಚಿಂತೆ ನೀ ಕೊರೆ ಕೊರಗಿಸತ್ರ ನನಗೆ ಯಾರ್ ದಿಕ್ಕ ಹೇಳ?
ಯವ್ವ.
ಹಾ ಅಮ್ಮ.
ನಂದು ಬರೇ ನಿಂದ ಚಿಂತಿ, ನನ್ನ ಮೊಮ್ಮಗನ ಚಿಂತೆ, ನನಗೆ ಮತ್ತೇನ್ ಚಿಂತೆನ ಇಲ್ಲವ ನನಗೆ.
ನೀ ಭಾಳ ಚಿಂತೆ ಮಾಡಕ್ ಹೋಗ್ಬೇಡ ಅಮ್ಮ. ಈ ಜೋಳ ಇಷ್ಟ ತಗೊಂಡ್ರೆ ಈಸ ಏನ್ ಮಾಡಾಕಿ?
ಕಿಚಡಿ ಮಾಡ್ತಾನೆ ಉಣ್ಣೋನ್ ಇಬ್ರು.
ಕಿಚಡಿ ಮಾಡ್ತೀಯಾ?
ಹ್ಮ್, ಮೊಸರತಿ ಹಾಕಿ ಕಿಚಡಿ ಮಾಡ್ತೀನಿ, ಅಷ್ಟು ಸಿಗಾಕತಿ.
ಹಂಗಾರೆ ಲಗು ಕಿಚಡಿ ಮಾಡ, ನಾ ಗುಡಿಗೆ ಹೋಗಿ ಬರ್ತೇನಂತ.
ಬೀರಪ್ಪದ ಹೋಗಿ ಬರ್ತೆ.
ಹ್ಮ್.
ಮಾ ಬರ್ತಾನೆ ನಾನು.
ಎಲ್ಲ ಗೊತ್ತು ನೋಡಿ ನಿನಗೆ. ಹೋಗಿ ಬರ್ಲಾ? ಬಿಸ್ಲಾಕತ್, ಲಘು ಹೋಗ್ಬರ್ತೀನಿ.
ಕರ್ಕೊಂಬ ಮಾಮನ.
ಬ್ಯಾಡ ಬೇ, ಮತ್ತ ಅಪ್ಪಗೇನು ಸಂಶಯ ಬಂದ್ ಮತ್ತೆ ಬೈದಾಡಿದ್ರೆ ಏನ್ ಮಾಡ್ತೀವಿ? ಇನ್ ಯಾರು ಅಂತ ಕೇಳಿದ್ರೆ ಏನ್ ಹೇಳುದು? ಬೇಡ, ನಾನ ಹೋಗಿ ಅಲ್ಲೇ ಮಾತಾಡ್ಸ್ಕೊಂಡ್ ಬರ್ತೀನಿ.
ಅದೊಂದು ಬಾಗ.
ಬಂದಿನ್ ನಿಂಗೆ ಹೇಳ್ತೀನಿ ಏನಂದ ನಾನು. ಹಾ? ಲಘು ಬರ್ತೀನಿ.
ಲಘು ಬಾಯವ್ವ.
ಹ್ಞೂ ಬೇ.
ಲಘು ಬಾ, ಲಘು ಬಾ. ಹಾ, ಮಾಮನ್ ಕೂಡ ಮಾತಾಡ್ಕೊಂತ ಅಲ್ಲೇ ನಿಂದಿರ್ಬೇಡ.
ಆತ್ ತಗೋ. ಹ್ಞೂ ಅಂದೆ, ಲಘು ಬರ್ತೀನಿ.
अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविला।
ಎಲ್ಲದ ಇವ್ ಮಾಮ? ಸ್ವಲ್ಪ ಟೈಮ್ ಸೆನ್ಸೇ ಗೊತ್ತಿಲ್ಲ ನಾವು. ಇಲ್ಲ, ನಮ್ಮ ಮತ್ತೆ ಮನ್ಯಾಗ ಸುಳ್ಳು ಹೇಳಿ ಬಂದೇನಿ ಗುಡಿಗೆ ಬರ್ತೇನೆ ಅಂತ ಹೇಳಿ ಅಂತ. ಟೈಮ್ ಟು ಟೈಮ್ ಬರಾಕ್ ಗೊತ್ತ ಹೆಂಗ ಹೆಂಗೆ ನೋಡು. 2 ದಿನ ಕಡ್ಡಿ ಹಚ್ಚಿ ಕೈ ಮುಗಿತೀನಿ, ಅಷ್ಟ್ರೊಳಗೆ ಬಂದ್ರು ಬರ್ಬೋದು. ಸರಿ. ತಾಯಿ ಬನ್ನಿ ಮಾಕಾಳಿ ಮಾತಾ, ನಮ್ಮ ಮಾಮನ ನನ್ನ ಆದಷ್ಟು ಲಘುನ ಒಂದ್ ಮಾಡುವ. ಅಯ್ಯೋ, ಟೈಮ್ ಎಷ್ಟಾತು? ಎಲ್ಲಿ ಹೋದ ಇವ್ ಮಾಮ? ಬರ್ಲ, ಬರೋಬ್ಬರ್ ಬೈತೀನಿ ನಾವು. ಕರೆಕ್ಟ್ ಟೈಮ್ ಬಾ ಅಂತ ಹೇಳಿದ್ರೆ ಬರೋದೇ ಇಲ್ಲ, ಬರೀ ಬೈಸ್ಕೊಳ್ಳೋ ಕೆಲಸ ಮಾಡ್ದ ನನ್ನ ಕಡೆ. ಗೋಯುನ ಇಲ್ಲಿ ಕೂತಾನ ನೀವ? ಅಯ್ಯೋ, ನಾ ಹಿಂಗೆ ಕುಂತಿದ್ ನೋಡೇ ಇಲ್ಲ, ಇಲ್ಲೇ ವೇಟ್ ಮಾಡತ್ತೆ. ಅಲ್ಲಿ ಕೂತಾನಂದ್ರೆ ಪಾಪ ಸಿಟ್ ಮಾಡ್ಕೊಂಡಿರ್ಬೇಕು, ನಾನು ಹೋಗಿ ಮಾತಾಡ್ತೇನೆ. ಇಲ್ಲೇ ಕೂತ ನೋಡ್ ಮಾಮ. ಮಾಮ, ಏ ಮಾಮ, ಅಲ್ಲಿ ಗುಡಿ ಅಂತ ಬರ್ತೇನೆ ಅಂತ ಹೇಳಿ ಇಲ್ಲಿ ಬಂದು ಕುಂತಿಲ್ಲ, ನಾನು ನಿನ್ ನೋಡೇ ಇಲ್ಲ. ಸುಮ್ಮನೆ ಅಲ್ಲಿ ಬನ್ನಿ ಮಕ್ಕಳೇ ಕೈ ಮುಕ್ಕೊಂತ ಅಲ್ಲೇ ನಿಂತ್ಬಿಟ್ಟೆ ನಾನು. ಮಾತಾಡಂಗಿಲ್ಲೇನೆ?
ಮತ್ತೆ ಎಷ್ಟೊತ್ತನ ಕಾಯ್ಬೇಕು ನನಗೆ? ಕಾದ್ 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 ನೋಡಿ ಹೆಂಗ್ ಕುಂತೀನಿ ಇಲ್ಲಿ.
ನಿನ್ಗೂ ಗೊತ್ತಲ್ಲ, ಅಪ್ಪನ ಕಣ್ ತಪ್ಪಿಸಿ ಅಮ್ಮ ಹೇಳಿ ಬರ್ಬೇಕಲ್ಲ ನಾನು.
ಅಮ್ಮ ಏನ್ ಮಾಡ್ತಾಳ? ಅಮ್ಮ ಹೋಗಂತಾಳ, ನಿಮ್ಮಪ್ಪ?
ಅಮ್ಮ ಹೋಗಂತಾಳ, ಆದ್ರ ನಮ್ಮ ಅಪ್ಪ ಗೊತ್ತಾತಂದ್ರೆ ಏನು ಸಣ್ಣ ಕಡದ ಹೆಡಗಿನ ತುಂಬ್ತಾನ ನಾನು.
ತುಂಬ್ತಾನ.
ದೊಡ್ಡ ಡಾನ ನಿಮ್ಮಪ್ಪ.
ದಾನ. ನಿನಗಂತೂ ಪಕ್ಕ ದಾನ ನಮ್ಮಪ್ಪ.
ನಿಮ್ಮಪ್ಪನ ಡಾನ್ಕೆ ತೋರಿಸ್ತೀನಿ. ಮೊನ್ನೆ ಜಾತ್ರೆ ಪಕ್ಕ ಸಿಕ್ಕಿದ್ದ ಮಗ.
ನಮ್ಮಪ್ಪ ಸಿಕ್ಕಿದ್ದ?
ಹೌದು.
ಅಂದ್ರ?
ಅಂದ್ರ ನಿಮ್ಮಪ್ಪ ಒಂದು ಡಬರಿ ತಂದಿದ್ದ.
ಅಯ್ಯೋ, ಅವಂಗೇನ್ ಬಂದದ್ ಬ್ಯಾನಿ? ನಮ್ಮ ಮನ್ಯಾಗ ಡಬ್ರಿ ತಗೊಂಡ್ ಹೋಗ್ಯಾನ?
ಏ, ನಿನ್ನ ಆ ಡಬರಿ ಅಲ್ಲ.
ಮತ್ತ?
ನಿಮ್ಮ ಅಪ್ಪಗ ಐತ ಒಂದು ಸ್ಟೆಪ್ನಿ.
ಅಗ, ನೀ ಏನ್ ಹೇಳಾಕತ್ತೀರಿ?
ಅಯ್ಯ,
ಮಾತಿಗೆ 16 ಸಲ ಹೇಳ್ತಾನ, ಯವ್ವ ನನ್ ಮಗಳ ಲಕ್ಷ್ಮಿ, ನಿಮ್ಮ ಅವ್ವನ್ ಬಿಟ್ಟು, ನಿಮ್ಮ ಅವ್ವನ್ ಮೇಲಾಣೆ, ನಿಮ್ಮ ಅವ್ವನ್ ಬಿಟ್ಟು ಬೇರೆ ಯಾವ ಹೆಣ್ಣುನು ನಾ ಕಣ್ಣೆತ್ತಿ ನೋಡಿಲ್ಲ ಅಂತ ಹೇಳ್ತಾನ. ನಮ್ಮ ಅಪ್ಪನ ಬಗ್ಗೆ ಏನೇನು ಹೇಳ್ಬೇಡಿ.
ಜಾತ್ರೆಗ್ ತಗೊಂಬಂದಿದ್ದ. ನಿಮ್ಗೊಬ್ಬ ಚಿಗವ್ ಅದಾಳ, ಆಕಿ ಚಿಗವ್ ಏನ್ ಮಾಡ್ಯಾಳ ಗೊತ್ತೈತನ?
ಏನ್ ಮಾಡ್ಯಾಳ?
ನಿಮ್ಮ ಅಪ್ಪನ ಅಲ್ಲೇ ನಡು ಜಾತ್ರೆ ಬಿಟ್ಟು ಚುಟ್ಟ ಸಂಗಪ್ಪ ನನ್ನ ಜೋಡಿ ಹೋಗ್ಯಾಳ.
ಆ ಚುಟ್ಟ ಸಂಗಪ್ಪ ಕಾಕ ಅಂತ ಕೆಲಸ ಮಾಡತ್ತೆ?
ಮತ್ತೆ?
ಏ, ಇವ್ಕೊಂಡ್ ಬಿಟ್ಕೊಂಡ್ ಉಕ್ರದ ಇವಕ್ಕೇನ್ ಬಂದತೆ? ಮುದುಕ್ರಾಗ್ಯದನ ಮುಗುಲ್ ಬಿಡಿತ್ತ ಅಂತ.
ಅಕ್ಕಿ.
ಅಂದ್ರ ಇಬ್ರು ಕೂಡಿ ಒಂದ ತೀರ ಹಾಕತ್ತಾರ ಇವ್ರ?
ಒಂದ ತೀರ? ತೇರು ಇಬ್ರ ಎಳದಿಲ್ಲ.
ಮತ್ತೆ?
11 ಮಂದಿ ಎಳ್ದಾರ.
11 ಮಂದಿ? ಮತ್ ನಮ್ಮಪ್ಪ?
11ನೇದವ.
ಹೋಗೋ ಮಾರಾಯ, ಒಳಗಿಂದ ಇಂತಿಂತೆಲ್ಲ ಮಸ್ಲತ್ ಮಾಡಾಕತ್ತಾರ ನೀವ್ರ ನನ್ ಗೊತ್ತಿಲ್ದಂಗ.
ಮತ್ತೆ?
ನೋಡ, ನಮ್ಮ ಅಪ್ಪನ ಮ್ಯಾಲಿನ ಚಿಟ್ಟಿ ನೀ ಏನೇನು ಮಾತಾಡಕ್ ಹೋಗ್ಬೇಡ, ನಾ ನಂಬಂಗಿಲ್ಲ ಇದನ್ನೆಲ್ಲ.
ಹೌದಾ? ಮುಂದೆ ನಿನಗೆ ಗೊತ್ತಾಕತಿ. ನಾಳೆ ನಿಮ್ ಮನೆಗೆ ಬರ್ತೇನೆ ನಾನು, ಚೈನಾ ದೇಶದರಾಗಿ. ಹಾ.
ಇದು ನಿನ್ ಮುಂದಿನ ಪ್ಲಾನ್?
ಹೌದು, ನಾನು ಚೈನಾದವಾಗಿ ಬರ್ತೀನಿ.
ಹಾ.
ಹಾ, ಅವಾಗ ಅಮ್ಮಗೆ ಹೇಳಿಟ್ರು ಎಲ್ಲಾ ಸಪೋರ್ಟ್ ಮಾಡಂತ. ಹಾ, ಮಾಡೋಣ. ಈಗ ನಾ ಮುಂದಿನ ಆಟ ಆಡ್ತೀನಿ.
ಹೌದಾ?
ಹಾ?
ಹುಷಾರ್ ಮಾಮ.
ನಿಮ್ಮಪ್ಪ ಆದ್ರೂ ಸಂಶಯ ಮಾಡಾಕತ್ತಿದ್ದ.
ಹೌದಾ?
ಸಂಶಯ ಬಂದೈತಿ, ಅದಕ್ಕ ಆ ಸಂಶಯಕ್ಕೆ ಪರಿಹಾರ ಅಲ್ಲಿ ಮಾಡ್ತೇನೆ, ತಿಳಿತಾ?
ನೀ ಅಂತ ಗೊತ್ತಾಗಿಲ್ಲ ಹೌದಲ್ಲ?
ಇಲ್ಲ, ಸ್ವಲ್ಪ ಸ್ವಲ್ಪ ಈಗ ಗೊತ್ತಾಗತೈತಿ, ಅದು ಗೊತ್ತಾಗದಂಗ ನಡ್ಕೋತೀನಿ. ಹಾ.
ಹುಷಾರ್.
ನಾಳೆ ಬರ್ತೀನಿ, ನೀವೇನು ಗೊತ್ತಿಲ್ದಂಗ ಸುಮ್ಮನೆ ಇರ್ರಿ.
ಗಪ್ಚುಪ್ ಇರ್ತೀವಿ.
ಆಯ್ತು.
ನಾ ಅಮ್ಮ ಹೇಳ್ತೇನೆ ತಗೋ, ಅಮ್ಮ ಹೇಳ್ತೇನೆ ತಗೋ.
ಆಯ್ತು.
ಬರ್ಲಿ?
ಓಕೆ, ಬಾಯ್.
ಬಾಯ್.